ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣದಲ್ಲಿ ಸರಣಿ ಕಳ್ಳತನ. ಸಿರವಾರ ಪಟ್ಟಣದ ವಾರ್ಡ್ ನಂಬರ್ ಏಳು ಯಂಕನಗಡ್ಡೆ ಕ್ಯಾಂಪ್ನ ಪ್ರಭು ಎಂಬುವರ ಮನೆ ಮನೆಯಲ್ಲಿ ಕಳ್ಳತನ ಮಾಡಿರುತ್ತಾರೆ. ಅದೇ ರೀತಿ ರೆಹಮತ್ ಮೆಡಿಕಲ್ನಲ್ಲಿ ಇ ಸಿ ಜಿ ಮಾಡಿರುವ ವೈರ್ ಕತ್ತರಿಸಿ ಬೆಡ್ಶೀಟ್ ಹಾಸಿಗೆಗಳನ್ನು ಕಳ್ಳತನ ಮಾಡಿರುತ್ತಾರೆ ಮತ್ತು ಎ ಆರ್ ಸ್ಟಾರ್ ಮೆಡಿಕಲ್ನಲ್ಲಿ ಬೀಗ ಮುರಿದು ಹಣಕ್ಕಾಗಿ ಮೆಡಿಕಲ್ ಎಲ್ಲ ಜಾಲಾಡಿದ್ದಾರೆ. ಅದೃಷ್ಟವಶ ಹಣವಿಲ್ಲದ ಕಾರಣ ಗಲ್ಲಿಯಲ್ಲಿರುವ ಐದುನೂರು ರೂಪಾಯಿಗಳನ್ನು ಕಳ್ಳತನ ಮಾಡಿದ್ದಾರೆ. ಹಾಗೂ ಎರಡು ದಿನದ ಹಿಂದೆ ಜಕ್ಕಲದಿನ್ನಿ ಕ್ಯಾಂಪಿನಲ್ಲಿ ಕಳ್ಳತನವಾಗಿದ್ದು ಬಂಗಾರ, ಬೆಳ್ಳಿ, ನಗದು ನಾಣ್ಯ ಜೊತೆಗೆ ಎಲ್ ಇ ಡಿ ಟಿವಿಯನ್ನು ಕಳ್ಳತನ ಮಾಡಿರುತ್ತಾರೆ. ಈ ಸರಣಿ ಕಳ್ಳತನವನ್ನು ಕೇಳಿ ಸಿರವಾರ ನಾಗರಿಕರು ಬೆಚ್ಚಿ ಬಿದ್ದಿದ್ದಾರೆ. ಕಳ್ಳರು ಸಿಗದಿರುವ ಕಾರಣ ಕಳ್ಳರನ್ನು ಯಾವಾಗ ಹಿಡಿಯುತ್ತಾರೆ ಎಂದು ಪೊಲೀಸರ ಬಗ್ಗೆ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಕತ್ತಲಾದರೆ ಸಾಕು ಯಾರ ಮನೆ ಕಳ್ಳತನವಾಗುತ್ತೋ, ಯಾರ ಮನೆ ದೋಚುತ್ತಾರೋ ಎಂದು ಭಯದಿಂದ ದಿನ ಕಳೆಯುತ್ತಿದ್ದಾರೆ. ಸಿರವಾರ ಪಟ್ಟಣದ ಎಲ್ಲ ವಾರ್ಡ್ಗಳಲ್ಲಿ ವಿದ್ಯುತ್ ಕಂಬಗಳಿಗೆ ಬಲ್ಬ್ ಮತ್ತು ಸಿಸಿ ಕ್ಯಾಮೆರಾ ಅಳವಡಿಸುವ ಬಗ್ಗೆ ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ರಾಯಚೂರು ಘಟಕ ವತಿಯಿಂದ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಠಾಣೆ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಸಿರವಾರ ಪೊಲೀಸ್ ಠಾಣೆ ಪಿಎಸ್ಐ ಅಮರೇಗೌಡ ಅವರು ಪಟ್ಟಣದಲ್ಲಿ ಹೆಚ್ಚು ಸಿಸಿ ಕ್ಯಾಮೆರಾ ಅಳವಡಿಸಲು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಪುಂಡ ಹುಡುಗರಿಗೆ ಕಡಿವಾಣ ಹಾಕಲು ಹಾಗೂ ರಾತ್ರಿ ವೇಳೆ ಯುವಕರು ಎಲ್ಲಿ ಬೇಕಲ್ಲಿ ಕುಡಿಯುವುದು, ಕಾಲೇಜು ಬಿಡುವ ಸಮಯದಲ್ಲಿ ಹುಡುಗಿಯರನ್ನು ಚುಡಾಯಿಸುವ ಯುವಕರನ್ನು ಬಂಧಿಸಲು ಸೂಕ್ತ ಕ್ರಮ ವಹಿಸುತ್ತೇವೆ. ಯಾವುದೇ ಅಹಿತಕರ ಘಟನೆ ನಡೆದರೆ ಒನ್ ಒನ್ ಟೂಗೆ ಕರೆ ಮಾಡಿ ನಮಗೆ ದೂರು ನೀಡಿದರೆ ಸಾಕು, ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳು ಎಲ್ಲ ವಿದ್ಯುತ್ ಕಂಬಗಳಿಗೆ ಬಲ್ಬ್ ಹಾಗೂ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವ ಭರವಸೆ ನೀಡಿದರು. ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಎಲ್ಲ ಕಡೆಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿದರೆ ಸರಳಿ ಕಳ್ಳತನವಾಗಲಿ ಮತ್ತು ಮಹಾನ್ ನಾಯಕರ ಭಾವಚಿತ್ರಕ್ಕೆ ಅವಮಾನ ಮಾಡುವುದಾಗಲಿ ಇಂಥ ಘಟನೆಗಳನ್ನು ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆ ಹಿಡಿಯಬಹುದು. ರೆಕಾರ್ಡ್ನಿಂದ ಆರೋಪಿಗಳನ್ನು ತಕ್ಷಣ ಬಂಧಿಸಬಹುದು ಎಂದು ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ರಾಯಚೂರು ಘಟಕದ ವತಿಯಿಂದ ಸಂಬಂಧಿಸಿದ ಮುಖ್ಯ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ಕಂಬಗಳಿಗೆ ಬಲ್ಬ್ ಮತ್ತು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವ ಬಗ್ಗೆ ಮನವಿ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಸಿರವಾರ ಪಟ್ಟಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಳ್ಳತನ ಆಗುತ್ತಿರುವ ಬಗ್ಗೆ ನಿಮ್ಮ ಗಮನಕ್ಕೆ ಇರಬಹುದು. ಆದ್ದರಿಂದ ಎಲ್ಲ ವಾರ್ಡ್ಗಳಲ್ಲಿ ವಿದ್ಯುತ್ ಕಂಬಗಳಿಗೆ ಬಲ್ಬ್ ಅಳವಡಿಸಬೇಕು ಮತ್ತು ಜನನಿಬಿಡ ಪ್ರದೇಶಗಳಾದ mutton market, Devadurga cross, Mani cross, bus stand, P W camp, Ishwara Gudi area ಇತರೆ ಕಡೆಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಮುಖ್ಯ ರಸ್ತೆಗಳಲ್ಲಿ ಅಳವಡಿಸಬೇಕು. ಆಗ ಮಾತ್ರ ಕಳ್ಳತನವಾಗಲಿ ಮತ್ತು ಮಾನ್ಯರ ಭಾವಚಿತ್ರಕ್ಕೆ ಅವಮಾನ ಮಾಡುವುದು ಘಟನೆ ಆಗಲಿ ನಡೆದರೆ ಎಲ್ಲ ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆ ಹಿಡಿಯಬಹುದು. ರೆಕಾರ್ಡ್ನಿಂದ ಆರೋಪಿಗಳನ್ನು ಬಂಧಿಸಬಹುದು. ಮುಖ್ಯ ವಿಷಯಗಳು: ಧೂಳು ಮುಕ್ತ ಪಟ್ಟಣ ಪಟ್ಟಣ ಮಾಡುವುದು ಯವರ ನಗರದ ಮುಖ್ಯ ವೃತ್ತಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿದಲ್ಲಿ ಅಪರಾಧ ಇನ್ನಿತರ ಸಾಕ್ಷಿಗಳನ್ನು ಬಳಕೆ ಮಾಡಿಕೊಳ್ಳಬಹುದು. ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ರಾಯಚೂರು ಘಟಕ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದ.